ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ಧ. ತಂದೆಯಾದ ಶ್ರೀ ರಾಮಚಂದ್ರ ಯಲ್ಲಪ್ಪ ಢವಳಿ ಅವರು ಇಂದಿಗೆ ತೀರಿಕೊಂಡು 3 ವರ್ಷಗಳು ಆಯಿತು. 10/10/2021ನೇ ಇಸ್ವಿಗೆ ಅವರು ತೀರಿಕೊಂಡರು. ಅವರ ಶ್ರಾದ್ದವನ್ನು 3 ವರ್ಷಗಳಿಂದ ಮಾಡಿಕೊಳ್ಳುತ್ತಾ ಬಂದಿದ್ದೇವೆ. ಅದನ್ನು ವೀಕ್ಷಕರಿಗೆ ತಿಳಿಸಬೇಕೆಂದು ನನ್ನ ಆಶಯವಾಗಿ ತಿಳಿಸುತ್ತಿದ್ದೇನೆ. ಏನಾದರೂ ತಪ್ಪು ಆಗಿದ್ದರೆ ಕ್ಷಮಿಸಿ. ಹಲವಾರು ಬಾರಿ ವಿಚಾರ ಮಾಡಿದೆ, ಆದರೂ ನಮ್ಮ ಸಂಪ್ರದಾಯಗಳು ತಿಳಿಯಲಿ ಜನರಿಗೆ ಎಂದು ಬಿಡುತ್ತಿದ್ದೇನೆ. ಇತ್ತೀಚೆಗೆ ಮಹಾಲಯ ಅಮಾವಾಸ್ಯೆ ನಡೆದು ಹಲವಾರು ಜನ ಹಲವಾರು ಅವರ ಸಂಪ್ರದಾಯದಂತೆ ಒಬ್ಬೊಬ್ಬರು ಪುಣ್ಯತಿಥಿ ಮಾಡುತ್ತಾರೆ, ಶ್ರಾದ್ದ ಮಾಡುತ್ತಾರೆ, ಮಾಳ ಎಂದು ಕೂಡ ಮಾಡುತ್ತಾರೆ, ಮಿತಿ ಮಾಳ ಎಂದು ಮಾಡುತ್ತಾರೆ. ಒಬ್ಬೊಬ್ಬರು ಪಿಂಡ ಪ್ರದಾನವನ್ನು ನದಿಗಳಲ್ಲಿ ಬಿಡುತ್ತಾರೆ ಹಾಗೂ ಕಾಗೆಯ ಹಾದಿಯನ್ನು ನೋಡಿ ಕಾಗೆಗೆ ನೈವೇದ್ಯವನ್ನು ಅರ್ಪಿಸುವ ಮೂಲಕವೂ ಕೂಡ ಶ್ರಾದ್ದವನ್ನು ಆಚರಿಸುತ್ತಾರೆ. ನಾವು ಕೂಡ ಮಾಳನ್ನು ಮಾಡುತ್ತೇವೆ ಹಾಗೂ ತಂದೆಯವರು ತೀರಿಕೊಂಡ ಕಾರಣ 3 ವರ್ಷಗಳಿಂದ ಬ್ರಾಹ್ಮಣರು ಹೇಳಿದ್ದಕ್ಕಾಗಿ ಶ್ರಾದ್ದವನ್ನು ಆಚರಿಸಿಕೊಳ್ಳುತ್ತಾ ಬಂದಿದ್ದೇವೆ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಗೋವು ಆಕಳುಗಳಿಗೂ ಕೂಡ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಹಲವಾರು ಮಾಹಿತಿಗಳು ನನ್ನಿಂದ ಇನ್ನೂ ತಪ್ಪಿದ್ದರೆ ಕ್ಷಮಿಸಿ. ಬಹಳ ಮಾಹಿತಿಗಳು ತಪ್ಪಿ ಹೋಗಿವೆ. ಇನ್ನಷ್ಟು ಮಾಹಿತಿ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ಸ್ವಲ್ಪ ಕೆಲಸದ ಒತ್ತಡ ಹಾಗೂ ಆಯಾಸದ ಕಾರಣ ಸಂಪೂರ್ಣ ವಿವರಣೆಯನ್ನು ನೀಡಲು ಆಗಿಲ್ಲ. ಆದ ಕಾರಣ ಕ್ಷಮೆಯನ್ನು ಕೋರುತ್ತೇನೆ.
ಅಪೂಪ ನೈವೇದ್ಯಂ ಸದಾ ತೋರಿಸ್ತವರೆ ಇದಕ್ಕೆ ಹೊಡೆಯಲೆ ಹಿಂಗೆ ಹಿಂಗೆ ತೋರಿಸಿ. ಅಪೂಪ ನೈವೇದ್ಯಂ ಸದಾ ಇಲ್ಲಿ ಇಲ್ಲಿ ಅದಕ್ಕೆ ಅದು ಅದಕ್ಕೆ ಅಪೂಪ ನೈವೇದ್ಯಂ ಸದಾ. ಅಪೂಪ ನೈವೇದ್ಯಂ ಸದಾ. ಫಲಾರ್ಥೇ ಪೂರ್ಣ ಫಲಂ ಆಚ್ಛಾದನಾರ್ಥೇ ಯನ್ ಮನಸೋ ಕಿಂಚಿತ್ ಜಲಂ ಕುಲಮೇಕೋತ್ತರಂ. ಪಾರ್ವಸ್ತ ಪಿತೃಭ್ಯೋ ನಮಃ. ಈಗ ಅದ್ರಾಗ ನೀರು ತಗೊಂಡು ಮ್ಯಾಲೆ ಹಾಕ್ರಿ.
ಗಂಧ.
ಹಾಂ, ಗಂಧ ಹಾಕಿ ಹಾಕ್ರಿ. ಪಾರ್ವಣ ವಿಧೀನಾಂ ಪಾರ್ವಸ್ತ ಪಿತೃಭ್ಯೋ ನಮಃ.